ಮಂಗಳೂರಲ್ಲಿ ಕ್ಲೀನ್, ಅದಕ್ಕೇನು ಹೇಳುವಂಗಿಲ್ಲ, ಬಿ ಜೆ ಪಿಯೇ ಬರೋದು. ಇಲ್ಲಿ ಚೌಟ, ಉಡುಪಿಯಲ್ಲಿ ಕೋಟ.
ಮೋದಿ ಅವರು ಕೆಲಸ ಮಾಡಿದ್ದು ಇವ ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಇತ್ತಲ್ಲ, ಆವಾಗ ಮಾಡಿದಾರ ಇವರು? ಒಂದು ಏನಾದರೂ ಮಾಡಿದಾರ ಅವರು?
ದಕ್ಷಿಣ ಕನ್ನಡದಲ್ಲಿ ಯಾರೆಂತ ಕೊಟ್ಟರು ಸಹ ಒಳ್ಳೇದು ಮಾಡಿದ್ರೆ ಅವರಿಗೆ ಓಟು.
ಈಗ ನೋಡುವ ಇದರಲ್ಲಿ ಬಿ ಜೆ ಪಿ ಬಂದರೆ ಅಭಿವೃದ್ಧಿಗೆ ಆಗುವ ಕಾರಣ ಲಕ್ಷಣ ಕಾಣ್ತದೆ. ನಾವು ಹತ್ತು ವರ್ಷದಲ್ಲಿ ನೋಡ್ತಾ ಇದ್ದೇವೆ.
ಇಲ್ಲಿ ಈಗ ಎಂ ಪಿ ಇವರು ಬರ್ತದೆ, ಬ್ರಿಜೇಶ್ ಚೌಟ ಬರ್ತಾರೆ, ವಿನ್ ಆಗ್ತಾರೆ. ಮೇಲೆ ಅಲ್ಲಿ ಮೋದಿ ವಿನ್ ಆಗ್ತಾರೆ ಅಷ್ಟೇ.
ಕಾಂಗ್ರೆಸ್ ಬಂದರೆ ದೇಶ ಹಾಳಾಗ್ತದೆ.
ನಮ್ಮ ಕಾಂಗ್ರೆಸ್ ಬರ್ಬೇಕು.
ನಾವು ಅವರು ಯಾರು ದೇಶಕ್ಕೆ ಹಿತ ಒಳ್ಳೇದು ಮಾಡಿ ಅನಿಸ್ತಾರೆ ಅವರಿಗೆ ನಾವು ಇನ್ನು ಮುಂದೆ ಸಹ ಓಟು.
ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು.
ದೇಶ ಒಂದು ಉದ್ಧಾರ ಆಗಬೇಕಾದ್ರೆ, ಅಭಿವೃದ್ಧಿ ಆಗಬೇಕಾದ್ರೆ ಮೋದಿ ಅಂತವರು ಇನ್ನು ಎರಡು ಟರ್ಮ್ ಬೇಕು.
ಕಾಂಗ್ರೆಸ್ನವರು ನಮ್ಮ ಹಣವನ್ನೇ ನಮಗೆ ಕೊಡುವುದಲ್ವ ಇಂಡೈರೆಕ್ಟ್ ಆಗಿ. ಮೋದಿ ಆದರೆ ಒಂದು ದೇಶದ ಒಂದು ಭದ್ರತೆ ವಿಷಯ ಇರ್ತದೆ, ಪ್ರತಿಯೊಂದು ವಿಷಯದಲ್ಲೂ ಮೋದಿ ಬೆಸ್ಟ್.
ಮಂಗಳೂರು ಭಾಗ ಏನಾಗ್ಬೋದು?
ಮಂಗಳೂರು ಬಿ ಜೆ ಪಿ. ಯಾಕೆ ಗೊತ್ತುಂಟ, ದಕ್ಷಿಣ ಕನ್ನಡದಲ್ಲಿ ಯಾರೆಂತ ಕೊಟ್ಟರು ಸಹ ಒಳ್ಳೇದು ಮಾಡಿದ್ರೆ ಅವರಿಗೆ ಓಟು. ಜನ ಜನರು ತಿರುಗುದಿಲ್ಲ ಅಷ್ಟೇ. ಒಳ್ಳೆ ಒಳ್ಳೆ ಮಾಡಿದರೆ ಯಾರಿಗೆ ಸಹ ಓಟು.
ಮೋದಿಯೇ ನಾನು ದೇಶ ರಕ್ಷಣೆಗೆ, ದೇಶ ಕಾಯುವವರು ಮೋದಿ. ದೇಶ ಕಾಯುವವರು ಮೋದಿಗೆ ಮೋದಿಗೆ ಒಂದು ನಾವು ಬೆಂಬಲಿಸದಿದ್ದರೆ ನಾವು ಶತಮೂರ್ಖರು. ಮೋದಿಯೇ ನಮಗೆ ಪ್ರಥಮ. ಮೋದಿಯಿಂದಾಗಿ ಇಡೀ ದೇಶ ಅಭಿವೃದ್ಧಿಯಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಅವರ ಕೀರ್ತಿ ಉತ್ತುಂಗಕ್ಕೆ ಏರಿದೆ. ಆದ್ದರಿಂದ ಅವರು ಅವರು ಮಾಡುವಂಥ ಕೆಲಸಗಳನ್ನು ಕೆಲವರು ಹೇಳ್ತಾರೆ ಕಪಾಲಕ್ಕೆ ಹೊಡಿಬೇಕು, ಕಪಾಲಕ್ಕೆ ಹೊಡಿಬೇಕು. ಅವನು ಹೇಳೋದು ಹೌದು, ಅವನ ಅವ ಹೊಟ್ಟೆಯಲ್ಲಿರುವ ಹೊಟ್ಟೆ ಕಿಚ್ಚನ್ನು ಮಾತ್ರ ಹೊರಗಡೆ ಹಾಕು. ಮಂಗಳೂರಲ್ಲಿ ಕ್ಲೀನ್, ಅದಕ್ಕೇನು ಹೇಳುವಂಗಿಲ್ಲ, ಬಿ ಜೆ ಪಿಯೇ ಬರೋದು. ಚೌಟ ಇಲ್ಲಿ ಚೌಟ, ಉಡುಪಿಯಲ್ಲಿ ಕೋಟ.
ಈಗ ನೋಡುವ ಇದರಲ್ಲಿ ಬಿ ಜೆ ಪಿ ಬಂದರೆ ಅಭಿವೃದ್ಧಿಗೆ ಆಗುವ ಕಾರಣ ಲಕ್ಷಣ ಕಾಣ್ತದೆ. ನಾವು ಹತ್ತು ವರ್ಷದಲ್ಲಿ ನೋಡ್ತಾ ಇದ್ದೇವೆ. ಬಿ ಜೆ ಪಿ ಬಂದರೆ ಅಭಿವೃದ್ಧಿ ಉಂಟು.
ಕಾಂಗ್ರೆಸ್ ಅವರು ಫ್ರೀಯಾಗಿ ಕೊಟ್ಟರೆ ಅಭಿವೃದ್ಧಿ ಆಗಲ್ವಾ?
ಯಾರಿಗೆ ರೀ ಫ್ರೀ? ಯಾಕೆ ಫ್ರೀ? ನಾವು ದುಡಿತೇವೆ, ದುಡಿಯುವಾಗ ಯಾಕೆ ಕೊಡಬೇಕು?
ಹಾಳು ಮಾಡಿ ನಮ್ಮ ಮೂಲಿ ಬಂದರೆ ಒಳ್ಳೇದು. ಅವ್ರು ಬಂದು ಅಭಿವೃದ್ಧಿ ಆಗ್ತವೆ, ಎಲ್ಲ ಕೆಲಸ ಆಗ್ತವೆ.
ಮೋದಿ ಅವರು ಕೆಲಸ ಮಾಡಿದ್ದು ಇವ ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಇತ್ತಲ್ಲ, ಆವಾಗ ಮಾಡಿದಾರ ಇವರು? ಒಂದು ಏನಾದರೂ ಮಾಡಿದಾರ ಅವರು?
ಎಲ್ಲ ನಾವೇ, ಎಲ್ಲ ಕಾಂಗ್ರೆಸ್ ಅವರೇ ತಂದಿದ್ದಂತಾರೆ.
ಹಾಂ, ಎಂತ ಕಾಂಗ್ರೆಸ್ ಮಾಡಿದ್ದು? ಎಲ್ಲ ಹಣ ಮಾಡಿ ಒಳಗೆ ಹಾಕಿದ್ದು ಎಲ್ಲ.
ದೇಶ ಎಲ್ಲ ಉಳಿಬೇಕಾದ್ರೆ ಮೋದಿ ಬರೋದು.
ನಮಗೆ ಮೋದಿ ಬೇಕು, ದೇಶ ಒಳ್ಳೇದಾಗ್ತದೆ. ಕಾಂಗ್ರೆಸ್ ಬಂದರೆ ದೇಶ ಹಾಳಾಗ್ತದೆ.
ಸರ್, ಬಿ ಜೆ ಪಿ ಸರ್ಕಾರನೇ ಬರ್ಬೇಕು ನೋಡಿ. ಬಂದರೆ ಏನಾರ ಹಾಂ ಅಭಿವೃದ್ಧಿ ಎಲ್ಲ ಆಗುತ್ತೆ, ಹಾಂ ನಮ್ಮ ದೇಶನೂ ಉಳಿತದೆ, ಎಲ್ಲ ಉದ್ಧಾರ ಆಗ್ತೀವಿ ನಾವು. ಇಲ್ಲಿ ಜನ ನೋಡಿ ನಾವು ಓಟ್ ಹಾಕಕ್ಕೆ ಹೋಗ್ಬಾರ್ದು.
ಮೋದಿ ಬರ್ತಾನೆ, ಒಳ್ಳೆ ಕೆಲಸ ಮಾಡಿದ. ಬಿ ಜೆ ಪಿ ಗೆಲ್ಲೋದು ಸರ್.
ನಮ್ಮ ಕಾಂಗ್ರೆಸ್ ಬರ್ಬೇಕು. ಎಲ್ಲ ಅಕ್ಕಿ ಫ್ರೀ ಕೊಟ್ಟಾರ್ರಿ, ಮತ್ತು ಇದು
ಅಕ್ಕಿ ಬರೋದೇ ಇಲ್ಲ ಎಲ್ಲರಿಗೂ ಅಂತಾರೆ.
ಯಾ ಕೊಡ್ತಾರೆ ಕೊಡ್ತಾರೆ, ಇಪ್ಪತ್ತು ಕೆ ಜಿ ಕೊಡ್ತಾರೆ ಒಬ್ರಿಗೆ ನಮ್ಮ ಕಡೆ ರೀ, ನಾಲ್ಕು ಜನಕ್ಕೆ. ಮತ್ತು ರೇಷನ್ಗೆ ಐದು ನೂರು ರೂಪಾಯಿ ಪಾಸ್ಬುಕ್ಕಿಗೆ ಹಾಕ್ತಾರೆ ಒಬ್ರಿಗೆ, ಇನ್ನೂರು ಹಿರಿಯ ಮನುಷ್ಯರಿಗೆ, ಮತ್ತು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಡ್ತಾರೆ.
ಈಗ ಮೋದಿ ಮಾತ್ರ, ಮೋದಿ ಬಂದರೆ ಮಾತ್ರ, ಮತ್ತೆ ಯಾರು ನಂಬಿಕೆ ಆಗೋದಿಲ್ಲ. ಎಲ್ಲರೂ ಮಾಡೋದು ಇದೆ ಮೋದಿದು ಮಾತ್ರ. ಅಂಥ ಜನ ಇನ್ನೂ ಯಾರು ಬರಲಿಕ್ಕೆ ಸಹ ಇಲ್ಲ, ಗೊತ್ತಾಯ್ತಲ್ಲ. ಮೋದಿ ಅಂತ ಜನ ಯಾರು ಬರಲಿಕ್ಕಿಲ್ಲ, ಬೇರೆ ಯಾರಿಗೆ ಕೆಪಾಸಿಟಿ ಇಲ್ಲ.
ಮೋದಿನೇ ಬರ್ತಾರೆ ಸರ್. ಮೋದಿ ಒಂದು ದೇಶಕ್ಕೆ ಒಳ್ಳೆಯದು, ದೇಶಕ್ಕೆ ಒಳ್ಳೆಯದು, ನಮಗೆ ಕೇಂದ್ರದಲ್ಲೇ ಬೇಕಾಗಿರೋದು.
ನಮ್ಮದು ಮೋದಿಯೇ ಬರ್ಬೋದು. ನಮಗೆ ಮೋದಿ, ನಾವು ನಮ್ಮ ಫೇವ್ರೇಟ್ ಮೋದಿಯೇ.
ಅಂದರೆ
ಇವರು ಒಂದು ಲಕ್ಷ ಕೊಡ್ತಾರಲ್ಲ ವರ್ಷಕ್ಕೆ.
ಪಕ್ಷ ಅದು ಸುಮ್ಮನೆ ಅದೆಲ್ಲ ಬೋಗಸ್ಸು. ಹಾಂ, ಅದಕ್ಕೆ ನಾ ಅದೇ ಅದು ಅದಕ್ಕೆ ಒಂದು ಲಕ್ಷ ಕೊಟ್ಟರು ಸಹ ಅದಕ್ಕೆಲ್ಲ ನಾವು ಮಾಡುವುದಿಲ್ಲ. ನಮಗೆ ದೇಶ ಉದ್ಧಾರ ಆಗಬೇಕು. ನಾವು ನಾವು ಉದ್ಧಾರ ಮೇನಲ್ಲ, ನಮ್ಮದು ದೇಶ ದೇಶ ಉದ್ಧಾರ ಆದರೆ ನಾವು ಉದ್ಧಾರ ಆದಾಗೆ. ನಮಗೆ ಯಾವಾಗಲೂ ನಮ್ಮ ನಿಂತು ಮುಂದೆ ಮುಂದೆ ಸಹ ಈ ಹತ್ತು ವರ್ಷದಲ್ಲಿ ಸಹ ನೋಡಿದ್ದು ಸಹ ನಮ್ಮ ದೇಶ ಉದ್ಧಾರ ಮಾಡಿದ್ದಾರೆ. ಅದು ಅವರ ಎಲೆಕ್ಷನ್ ಟೈಮಿಗೆ ಹೇಳಿದ್ದಾರೆ, ನಾವು ರಾಮ ಮಂದಿರ ಮಾಡ್ತಾರೆ ಅಂತಾರೆ. ಅವರು ಹೇಳಿದಂಥ ನಾಲ್ಕು ಐದು ಎಲ್ಲದನ್ನು ಮಾಡಿದೆ. ಮುನ್ನೂರ ಎಪ್ಪತ್ತು ವಿಧಿ ತೆಗೆದು ಮಾಡಿದ್ದಾರೆ, ಮತ್ತು ತಲಾಖ್ ಅನ್ನೋದು ಮಾಡಿದ್ದಾರೆ, ರಾಮ ಮಂದಿರವನ್ನು ಮಾಡಿ ಎಲ್ಲದನ್ನು ಅವರು ಮಾಡಿ ತೋರಿಸಿದ್ದಾರೆ. ಅನ್ ಸಿ ಎ ಸಿ ಈಗ ತಂದಿದ್ದಾರೆ. ಅದನ್ನು ಸಹ ಕೆಲವು ವಿರೋಧ ಮಾಡುವವರು ಇದ್ದಾರೆ. ವಿರೋಧ ಮಾಡುವವರು ಅವರಿಗೆ ಅಂಥವರಿಗೆ ನಾವು ಓಟ್ ಹಾಕಲಿಕ್ಕೆ ತಯಾರಿಲ್ಲ. ನಾವು ಅವರು ಯಾರು ದೇಶಕ್ಕೆ ಹಿತ ಒಳ್ಳೆಯದು ಮಾಡಿ ಅನ್ನಿಸ್ತಾರೆ ಅವರಿಗೆ ನಾವು ಇನ್ನು ಮುಂದೆ ಸಹ ಓಟು ಮಂಗಳೂರಲ್ಲಿ ಖಂಡಿತವಾಗಿ ಬರ್ತದೆ. ನಮ್ಮದು ಹಿಂದುತ್ವದ ಭದ್ರತೆ ಕೋಟೆ. ಹಾಂ, ಹಿಂದೂ ಹಿಂದುತ್ವ ಭದ್ರಕೋಟೆ ಅಂದರೆ ನಾವು ಎಂಬತ್ತು ಪರ್ಸೆಂಟ್ ಇದ್ದೇವೆ, ಎಂಬತ್ತು ಪರ್ಸೆಂಟ್ ನಮಗೆ ಹಿಂದ್ ಗ್ಯಾರಂಟಿ. ಅದು ಅದು ಇಲ್ಲ
ಸಿದ್ದರಾ ಸಿದ್ದರಾಮಯ್ಯನವ್ರು ಹೇಳಿದ್ರೆ ನಮ್ಮ ಹೆಸರಲ್ಲೂ ರಾಮ ಇದ್ದಾರೆ ಅಂತ.
ಅಲ್ಲ, ಅವರ ಹೆಸರು ರಾಮ ಇದ್ದಾರೆ, ಆದರೂ ರಾಮನ ಹೆಸರು ಅವರು ನಡ್ಕೊಳ್ಳೋದಿಲ್ಲಲ್ಲ. ರಾಮ ಮಂದಿರಕ್ಕೆ ಹೋಗಲಿಲ್ಲ, ರಾಮ ಮಂದಿರಕ್ಕೆ ಸಪೋರ್ಟ್ ಇಲ್ಲ. ತಿಲಕ ಹಾಕಿದರೆ ಉಜ್ಜುತ್ತಾರೆ, ಕ ಶಾಲು ಕ ಆರೆಂಜು ಕೇಸರಿ ಹಾಕಿದರೆ ಆಗುವುದಿಲ್ಲ. ಅವರಿಗೆ ಟೋಪಿ ಹಾಕಿದರೆ ಅಂದರೆ ಅವ್ರಿಗೆ ಇಷ್ಟ. ಹಾಂ, ಆದರೆ ಆದ್ದರಿಂದ ಅವರು ಟೋಪಿ ವಾಲನೆ, ಮತ್ತೇನಿಲ್ಲ. ಡೋಪಿ ಜನರುಗಳಿಗೆ ಟೋಪಿ ಹಾಕಿದ್ದಾರೆ, ಎಷ್ಟೋ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಗ್ಯಾ ಇದು ಮಾಡಿ ತೀರ್ಮಾನ ಮಾಡಿದ್ದಾರೆ, ಯಾವುದು ಸಹ ಕೊಡಲಿಲ್ಲ ಕರೆಕ್ಟಾಗಿ. ಒಂದೆರಡು ಸಲ ಕೊಟ್ಟರೆ ಸಾಕಾಗ್ತದೆ. ವರ್ಷ ಒಂದು ವರ್ಷ ಆಯಿತು ಗೌರ್ಮೆಂಟ್ ಬಂದು, ಆದರೂ ಒಂದೆರಡು ತಿಂಗಳು ಕೊಟ್ಟಿದ್ದಾರೆ, ಮತ್ತೇನು ಕೊಡಲಿಲ್ಲ. ಆದರೆ ಜನರಿಗೆ ಒಂದು ಅವರ ಮೇಲೆ ಈಗ ಬೇಡ ಅಂತಲ್ಲ ಆಗಿದೆ. ಇಷ್ಟು ಫಸ್ಟಿಗೆ ಒಂದು ಏನೋ ಪಾಪದವರಿಗೆ ಒಂದು ಸಿಗ್ತದೆ ಅಂತೆಲ್ಲ ಅವರು ಸ್ವಲ್ಪ ಸಪೋರ್ಟ್ ಮಾಡಿದರು. ಆದರೆ ಈಗ ಅವರಿಗೆ ಸಹ ಗೊತ್ತಾಗಿದೆ, ಇನ್ನು ಮುಂದೆ ಸಹ ಇನ್ನು ಎಂತ ಇದ್ದರೂ ಅದು ಮೋದಿಯೇ ಹವ.
ನಮಗೆ ಅದೇ ಮೋದಿ ಪ್ರಧಾನಮಂತ್ರಿ.
ಮೋದಿ ಅವರ ಹೆಸರು ಹೇಳಿದ್ರೆ ಕಪಾಳ ಕೊಡಿಬೇಕಂತಾರಲ್ಲ ಕಾಂಗ್ರೆಸ್ ಅವರು.
ಅವರಿಗೆ ಹುಚ್ಚಲ್ಲ, ಕಾಂಗ್ರೆಸ್ ಅವರಿಗೆ ಹುಚ್ಚಲ್ಲ. ಅವರು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕ್ಯಾ ಇದಕ್ಕೆ ಗ್ಯಾರಂಟಿ ಯಾವುದು ಉಂಟು? ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದ್ರೆ ಕರೆಂಟ್ ಬಿಲ್ ಬರ್ತಾ ಉಂಟು. ಮತ್ತು ಅಲ್ಲಿ ಡೋಂಗಿ ಅಲ್ಲ ಅವರು. ಇಲ್ಲಿ ಗ್ಯಾರಂಟಿ ಇಲ್ಲ ಅವರದ್ದು, ಹೇಳಿದ್ದೆಲ್ಲ ಸುಳ್ಳು ಅವರು. ಈಗ ಪುನಃ ಅಲ್ಲಿ ಇವತ್ತು ಕೇಂದ್ರದಲ್ಲಿ ಒಂದು ಕೇಳ್ತ ಕೊಡ್ತಾ ಕೊಡ್ತಾ ಇದ್ದಾರೆ, ಎಜುಕೇಷನ್ ಮಕ್ಕಳ ಎಜುಕೇಷನ್ ಫ್ರೀ ಅಂತ, ಲೋನ್ ಅಂತ. ಅದು ಬಂದ ಮೇಲೆ ಅಲ್ಲ ಅವರು.
ಈಗ ಸ್ವಲ್ಪ ಡೆವಲಪ್ಮೆಂಟ್ ಮೋದಿ ಉಂಟು. ಮತ್ತು ಇಲ್ಲಿ ಸ್ವಲ್ಪ ಫ್ರೀ ಕೊಟ್ಟರೆ ಎಲ್ಲ ಎಲ್ಲರಿಗೆ ಕಷ್ಟ. ಈ ನಮ್ಮ ಗೌರ್ಮೆಂಟ್ ಕರ್ನಾಟಕದಲ್ಲಿ ಆಟೋ ಡ್ರೈವರ್ನವರಿಗೆ ಅವರಿಗೆಲ್ಲ ಭಾರಿ ಕಷ್ಟ.
ಹೆಂಗಸರೆಲ್ಲ ಖುಷಿಯಾಗಿದ್ದಾರಂತೆ.
ಅವರು ಖುಷಿ ಆಗ್ತಾರೆ, ಗಂಡಸರ ಮೇಯ್ನ್ ಅಲ್ಲ, ಅವರು ಖುಷಿ ಆಗ್ತಾರೆ, ಟೂರಿಗೆ ಹೋಗ್ತಾರೆ, ಎಲ್ಲ ಆಗ್ತದೆ. ನಾವು ದುಡಿಲೇಬೇಕಲ್ಲ ಗಂಡಸರು.
ಒಟ್ನಲ್ಲಿ ಮೋದಿ ಅವರು ಬಂದ್ರೆ ಡೆವಲಪ್ ಆಗುತ್ತೆ ಅಂತೀರಾ?
ಡೆವಲಪ್ ಉಂಟು ಈಗ.
ನಮಗೆ ಮೋದಿ ಬಂದ್ರೇ ಒಳ್ಳೆಯದು. ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು.
ಒಂದು ಲಕ್ಷ ಕೊಡ್ತಾರಂತಲ್ಲ ವರ್ಷಕ್ಕೆ ಕಾಂಗ್ರೆಸ್ ಅವ್ರು ಬಂದ್ರೆ.
ಇವಾಗ ಕೊಡ್ತೇನೆ ಅಂತ ಹೇಳಿದ್ದಾರೆ, ಅದು ಆಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಇಲ್ಲಿ ಕಾಂಗ್ರೆಸ್ ಅವರು ಕೂಡ ಎಲ್ರಿಗೂ ಎರಡು ಲ ಇದು ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳ್ತಿದ್ರು ಮೊದಲು. ಆಮೇಲೆ ವಿನ್ ಆದಮೇಲೆ ಇನ್ನೂರು ಯೂನಿಟ್ ಎಲ್ಲರಿಗೂ ಫ್ರೀ ಇಲ್ಲ. ಮೊದಲು ಎಷ್ಟು ಸಾ ನೂರು ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಬಿಲ್ ಬರ್ತಾ ಇದ್ದವರಿಗೆ ಈಗಲೂ ಅಷ್ಟೇ ಬರುತ್ತಾ ಉಂಟು. ಎಲ್ಲಿಂಟು ಫ್ರೀ? ಅವರ ಅವ್ರದ್ದು ಗ್ಯಾರಂಟಿ ಕಾರ್ಡೆಲ್ಲ ಕೊಟ್ಟಿದ್ದಾರೆ ಕೆಲವರಿಗೆ ಮಾತ್ರ, ನಮಗೇನು ಸಿಕ್ಕಿದೆ? ಇಲ್ಲ. ನಮಗೆ ನಮ್ಮ ಮನೆಯಲ್ಲಿ ಅಂದರೆ ನಮಗೆ ಮೊದಲೇ ಇನ್ನೂರು ಯೂನಿಟ್ ಕ್ರಾಸ್ ಆಗ್ತಿತ್ತು, ಇನ್ನೂರು ಇನ್ನೂರ ಎರಡು ಯೂನಿಟ್ ಬರ್ತಾಯಿತ್ತು.
ಇವಾಗ ಕೂಡ ಅಷ್ಟೇ ಬರ್ತಾ ಉಂಟು, ಫ್ರೀ ಇಲ್ಲ.
ಬಂದರೆ ಒಳ್ಳೇದಂತ ನಮ್ಮ ನಾವು ಹೇಳೋದೇ ಮೋದಿ ಬರಬೇಕಂತ, ಬೇರೆ ಯಾರು ಬರಬಾರ್ದು. ಒಂದು ಪ್ರಧಾನಿಯಾಗಿ ಮೋದಿ ಬರಬೇಕಂತ, ಬಾಕಿದ್ದವರಿಗೆ ಓಟ್ ಹಾಕಿದಲ್ಲ ನಾವು. ಕಾಂಗ್ರೆಸ್ನವರ ಹತ್ರ ಯಾರು ಇದ್ದಾರೆ? ಯಾರು ಯಾರಿಗೆ? ಅವ್ರು ಮುಸ್ಲಿಮ್ಸ್ ಅವರಿಗೆ ಸಪೋರ್ಟ್ ಮಾಡೋದು, ನಮಗೆಲ್ಲ ಗೊತ್ತಾಯ್ತಾ?
ನಾವು ಇಷ್ಟವರೆಗೆ N D A
I N D A ಅವ್ರು ಬಂದರೆ ಎಲ್ಲ ಫ್ರೀ ಕೊಡ್ತಾರಂತಲ್ಲ.
ಯಾರು ಫ್ರೀ ಕೊಟ್ಟರೆ ಕೂಡ ನಮ್ಮ ಹಣದನ್ನೇ ಕೊಡುವುದಲ್ಲ, ಯಾರ ಮನೆಯ ಆಸ್ತಿಯನ್ನು ಮಾರಿ ಕೊಡುವುದಲ್ಲ. ನಮಗೆ ಹಾಕ್ತಾರೆ ಟ್ಯಾಕ್ಸ್, ನಮಗೆ ಕೊಡ್ತಾರೆ ಅಷ್ಟೇ. ಅದೇ ದೇಶ ಒಂದು ಉದ್ಧಾರ ಆಗಬೇಕಾದ್ರೆ, ಅಭಿವೃದ್ಧಿ ಆಗಬೇಕಾದ್ರೆ ಮೋದಿ ಅಂತವರು ಇನ್ನೂ ಎರಡು ಟರ್ಮ್ ಬೇಕು. ಮಂಗಳೂರಲ್ಲಿ ಮಂಗಳೂರು ಲೋಕಸಭಾ ಬ್ರಿಜೇಶ್ ಚೌಟ.
ಮೋದಿ ಮೋದಿಯವರು ಬಂದರೆ ಒಳ್ಳೆಯದು.
ಹೌದಾ? ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ.
ಯಾವುದು ಫ್ರೀ ಕೊಟ್ಟರೆ ಇದು ಉದ್ಧಾರ ಆಗೋದಿಲ್ಲ ಅಲ್ಲ.
ದೇಶ ಉದ್ಧಾರ ಅವರೆಲ್ಲ.
ಇಲ್ಲಿ ಈಗ ಎಂ ಪಿ ಇವರೇ ಬರ್ತದೆ, ಬ್ರಿಜೇಶ್ ಚೌಟ ಬರ್ತಾರೆ, ವಿನ್ ಆಗ್ತಾರೆ.
ಬ್ರಿಜೇಶ್ ಹೌದಾ? ರೈಟ್.
ಮೇಲೆ ಅಲ್ಲಿ ಮೋದಿ ವಿನ್ ಆಗ್ತಾರೆ ಅಷ್ಟೇ.
ಮೋದಿ ಪ್ರಧಾನಿ ಆಗಬೇಕು. ಮಂಗಳೂರಲ್ಲಿ ಯಾರು ವಿನ್ ಆದರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ, ನಾಲ್ಕು ಲಕ್ಷ ಹತ್ತು ಲಕ್ಷ ಲೀಡಿಂಗ್ ಇಲ್ಲ. ಕರ್ನಾಟಕದಲ್ಲಿ ವಿನ್ ಆಗುವ ಕೆಪಾಸಿಟಿ ಇಬ್ಬರಿಗೆ ಇರೋದು, ಒಂದು ಹರೀಶ್ ಪೂಂಜಾ, ಇನ್ನೊಂದು ಸುನೀಲ್ ಕುಮಾರ್. ಎಲ್ಲಿ ನಿಂತರೂ ವಿನ್ ಆಗ್ತಾರೆ ಇಬ್ಬರೇ. ಇದರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಅಷ್ಟೇ. ಕಾಂಗ್ರೆಸ್ನವರು ಫ್ರೀ ಕೊಟ್ಟಿದ್ದಾರೆ, ಆಟೋ ಚಾಲಕರಿಗೆ ಏನು ಕೊಟ್ಟಿದ್ದಾರೆ? ನಾನು ಆಟೋ ಚಾಲಕ, ಮೂವತ್ತೇಳು ವರ್ಷದಿಂದ ನಾನು ಆಟೋದಲ್ಲಿ ದುಡಿತಾ ಇದ್ದೇನೆ. ನಮಗೆ ಆಧಾರ್ ಕಾರ್ಡ್ ಫ್ರೀ ಮಾಡಿಬಿಟ್ಟು ಆಟೋದವರಿಗೆ ಏನಾದರೂ ಒಂದು ಆಫರ್ ಕೊಡಬೇಕಿತ್ತು. ಈಗ ದೇವೇಗೌಡರು ಪ್ರಧಾನಿಯಾದ ಕಾಲದಲ್ಲಿ ಲೈಫ್ ಟ್ಯಾಕ್ಸ್ ಅಂತ ಮಾಡಿದರು. ಆಟೋ ಡ್ರೈವರ್ನವರಿಗೆ ಅದೊಂದು ಏನಾದರೂ ಒಂದು ಹೆಲ್ಪ್ ಆಗುತ್ತೆ. ಒಂದೇ ಟ್ಯಾಕ್ಸ್ ಲೈಫ್ ಟ್ಯಾಕ್ಸ್ ಅಂತ ಒಂದು ಮಾಡಿದರು. ಹೌದು, ಈಗ ಆಟೋ ಚಾಲಕರಿಗೆ ಏನೋ ಒಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ನಮಗೇನು ಅನ್ಯಾಯ ಆಗಿದೆ ಅಷ್ಟೇ.
ಮತ್ತು ಈ ಸಲ ಒಂದು ಬದಲಾವಣೆ ಬರ್ತದೆ ಅಂತೇಳಿ ನಮ್ಮ ಮನಸ್ಸಿಗೆ ಅನಿಸ್ತಾ ಇದೆ. ಲೀಡ್ರ್ ಯಾರು ಅಂತ ಹೇಳೋಕ್ಕಾಗಲ್ಲ, ಹಾಂ, ಮೋದಿ ಅಂತಲೇ ಹೇಳೋಕ್ಕಾಗೋದಿಲ್ಲ. ಆದರೂ ಬದಲಾವಣೆ ಬರ್ತದೆ ಖಂಡಿತ.
ಅಲ್ಲ, ಬದಲಾವಣೆ ಅಂದರೆ ನೀವು I N D I ಬರುತ್ತೆ ಅಂತೀರಾ?
ಹಾಂ, ಹೌದು, ಚೇಂಜ್ ಆದರೆ ಒಳ್ಳೆಯದು. ಒಂದು ಸಲ ಚೇಂಜ್ ಆದರೆ ಜನರಿಗೆ ಏನಾದರೂ ಅನುಕೂಲ ಆಗ್ಬೋದು ಅಂತೇಳಿ ನಮ್ಮ.
ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ I N D I ಅವರು.
ಹೌದು, ಅವರು ಕೊಡ್ತಾರೆ, ಕೊಟ್ಟಿದ್ದಾರೆ ಈಗಾಗಲೇ ಕೆಲವು ಗ್ಯಾರಂಟಿಗಳಿಗೆ ಐದಾರು ಗ್ಯಾರಂಟಿ ಕೊಟ್ಟಿದ್ದಾರೆ, ಜನರಿಗೆ ಒಳ್ಳೇದಾಗ್ತಾ ಇದೆ. ಅದರಲ್ಲಿ ಯಾವ ಬರ್ತಾ ಇದೆ ಬರ್ತಾ ಇದೆ.
ಬರ್ತಾ ಇದೆಯಾ ಅದೆಲ್ಲ?
ಕೆಲವರಿಗೆ ಅದು ರೆಕಾರ್ಡ್ ಬಗ್ಗೆ ಏನಾದರೂ ಪ್ರಾಬ್ಲಮ್ ಇರೋದು, ಇಲ್ಲಾಂದರೆ ಎಲ್ರಿಗೂ ಬರ್ತಾ ಇದೆ. ಮತ್ತು ಗ್ಯಾರಂಟಿ ಅವರು ಕೊಡ್ತಾ ಇದ್ದಾರೆ, ಅದನ್ನು ಎಲ್ಲ ಪಕ್ಷದವರು ಪಕ್ಷ ಭೇದ ಮರೆತು ಎಲ್ಲ ತಗೊಳ್ತಾ ಇದ್ದಾರೆ, ಅದನ್ನು ಅನುಭವಿಸ್ತಾ ಇದ್ದಾರೆ.
ಮತ್ತು ಬದಲಾವಣೆ ಆಗಬೇಕು, ಬದಲಾವಣೆ ಆಗಬೇಕು.
ಬದಲಾವಣೆ ಆಗಬೇಕು.
ಹಾಂ, ಬಂದವರು ಬರುವುದಲ್ಲ. ಹಾಂ, ಐದು ವರ್ಷಕ್ಕೊಮ್ಮೆ ಬದಲಾವಣೆ ಆಗಬೇಕು. ಈ ಸಲ ನೋಟ.
ಅಲ್ಲ, ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ.
ಫ್ರೀ ಕೊಡ್ತಾರೆ, ಆದರೂ ನಮ್ಮದು ನೋಟಕ್ಕೆ.
ಥರ ಇವಾಗ ಮೋದಿ ಬರಬೇಕಂದ್ರೆ ಇವಾಗ ಹತ್ತು ವರ್ಷದಿಂದ ಕಂಟಿನ್ಯೂ ಬರ್ತಾಯಿದೆ, ಏನು ಚೇಂಜಸ್ ಇಲ್ಲ ಅಲ್ಲ?
ಚೇಂಜಸ್ ಇಲ್ವಾ?
ಏನು ಚೇಂಜಸ್ ಇದೆ?
ಡೆವಲಪ್ಮೆಂಟ್ ಏನಾಗಿಲ್ಲ ಅಂತೀರಾ?
ಏನು ಡೆವಲಪ್ ಆಗಿದೆ ಸರ್ ಹೇಳಿ? ಏನು ಡೆವಲಪ್ ಆಗಿದೆ
ಕಾಂಗ್ರೆಸ್ ಅವ್ರು ಬಂದರೆ ಏನು ಡೆವಲಪ್ ಮಾಡ್ಬೋದು ಅನ್ಸುತ್ತೆ?
ಸರ್? ಡೆವಲಪ್ ಆಗಿದೆ ಅಂದರೆ ಇವಾಗ ನೋಡಿ, ರೋಡಿದ್ದು ಎಲ್ಲರೂ ಮಾಡ್ತಾರೆ, ಅದು ಮಾಡಲೇಬೇಕು. ರೋಡಿದ್ದು ಕೆಲಸ ಬಿಟ್ಬಿಡಿ. ಇವಾಗ ಎಷ್ಟೋ ಜನರಿಗೆ ಕೆಲಸ ಇಲ್ಲ ಕೊರೋನಾದ ನಂತರ, ಯಾರು ರೆಸ್ಪಾನ್ಸಿಬಲ್ ತಗೋದಿದ್ದಾರೆ? ಎಷ್ಟೋ ಕಂಪ್ನಿಗಳು ಮುಚ್ಚೋಗಿದೆ.
ಅಂದರೆ ಒಟ್ಟಿನಲ್ಲಿ ಕಾಂಗ್ರೆಸ್ ಬಂದರೆ ಒಳ್ಳೇದಾಗತ್ತೆ ಅಂತೀರಾ?
ಸೊ ಒಂದು ಚೇಂಜಸ್ ಆಗ್ಬೇಕು ಸರ್.
ಇಲ್ಲಿ I N D I
ಕಾಂಗ್ರೆಸ್ಸೇ ಬರಬೇಕು ಅದು ಬರಬೇಕಂತಲ್ಲ, ಒಂದು changes ಆಗಲಿ. ಚೇಂಜಸ್ ಆಗುತ್ತೆ, ಒಂದು ಐದು ವರ್ಷ ಚೇಂಜ್ ಆಗುವಾಗ ನೆಕ್ಸ್ಟ್ ಉಳಿದ ಜನಗಳಿಗೆ ಒಂದು ಉಪಕಾರ ಆಗುತ್ತೆ.
ಮೋದಿ ಬಂದ್ರೇ ಒಳ್ಳೆಯದು. ಕಾಂಗ್ರೆಸ್ನವರು ನಮ್ಮ ಹಣವನ್ನೇ ನಮಗೆ ಕೊಡುವುದಲ್ವ ಇಂಡೈರೆಕ್ಟಾಗಿ.
ಮೋದಿ ಆದರೆ ಒಂದು ದೇಶದ ಒಂದು ಭದ್ರತೆ ವಿಷಯ ಇರ್ತದೆ, ಪ್ರತಿಯೊಂದು ವಿಷಯದಲ್ಲೂ ಮೋದಿ ಬೆಸ್ಟ್. ದೇಶ ಮುಖ್ಯ ಅಲ್ವಾ ನಮಗೆ?
ಈಗ ಮಂಗಳೂರಲ್ಲಿ ಯಾರು ಬರ್ಬೋದು ಅನ್ಸುತ್ತೆ?
ಆಬ್ವಿಯಸ್ಲಿ ಬಿ ಜೆ ಪಿ ಬರುತ್ತೆ.